ತೆಗೆ ಬಾಯಿ.
ಎಂತ ನಾವು ಹುಲಿ ವೇಷ
ನಿಂದೆಂತ ಹುಲಿವೆ?
ಏನವರಾಜನಿ ಬಂದೆಯ ಮನೆಗೆ ದಿತ್ತೊಂಗ ದಿತ್ತೊಂಗ ದಿತ್ತೊಂಗದಿಲ್ಲತೆ.
ನಮ್ಮಮ್ಮನ ಕುಡಿಸ್ಬೇಡಿ, ಹೋಗಿ ನಿಮ್ಮಮ್ಮನ ಹೋಗಿ ಮನೆಯಲ್ಲಿ ಕುಡಿಸಿ.
ಅವರ ಕರ್ಕೊಂಡು ಬಂದಿದ್ರ ಕರ್ಕೊಂಡು ಹೋಗ್ತಾರೆ ಸಮಯಕ್ಕೆ ಸರಿಯಾಗಿ. ನಿಮ್ಮ ಸೀನ್ಸ್ರಿ ಎಲ್ಲ ಬೇಡ ಅಲ್ಲ ಮಗ.
ಅಮ್ಮ.
ಸೊಳ್ಳಿಗೆ ಹೋಗಿ ಯಾವ್ದಿದ್ದ ಮಾಡ್ದೆ ನೀನು ಮಗ. ಇದು ಸ್ವಲ್ಪ ಬೂದಿ ಹಾಕಿ ಇಡ.
ಯಾಕೆ ಅಮ್ಮ?
3 ದಿವಸ ನಂತರ ನಮ್ಮ ಭಾಗವತರಿದ್ರಲ್ಲ, ಅವರು ಪುಣಿಚಿತ್ತಾಯಿ, ಅವ್ರ ಮನೆಯಲ್ಲಿ ಒಂದು ತೆಂಗಿನ ಗಿಡ ಇತ್ತು.
ಹಾ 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 ಪುಣಿಚಿತ್ತಾಯ. ಹಾ ಹಾ ತೆಂಗಿನ ಗಿಡವಾ?
ನೆಟ್ಟು 6 ವರ್ಷ ಆಯ್ತು, 3 ಬರಲಿಲ್ಲ.
ಆ ಫಲ ಬರ್ಲಿಲ್ವಾ? ಹೌದಮ್ಮ.
ಒಂದು ವರ್ಷದೊಳಗೆ ಫಲ ಬಂದರೆ ಬಂತು, ಇಲ್ಲ ಗಿಡ ಬೇರೆ ನಡ್ಬೇಕು.
ಇಲ್ಲ ಹಾ ಹಾ ಸರ್ವನಾಶ್ವೇ.
ಅದು ಮತ್ತೆ ಹೇಳೋದು ಬೇಡ, ಫಸ್ಟ್ ಆಗ್ಬೇಕದ ನೋಡು.
ಆಯ್ತು ಆಯ್ತಮ್ಮ. ಹಾ ಹಾ ಆಯ್ತು ಮತ್ತೆ ಅಮ್ಮ ಬಂತ? ಬಂದ್ರೆ ಹಾಕಿ ಅಮ್ಮ, ಹಾಕಿ ಹಾಕಿ ಬೇಗ ಹಾಕಿ.
ಬಂದು ಪೂರ್ತಿ ಉಗಿದ್ರೆ ನುಂಗುದೆಷ್ಟೊತ್ತಿಗೆ.
ಆಯ್ತಮ್ಮ, ಆದಿತ್ತ.
ಅದೇ ಅಯ್ಯಮ್ಮ, ಹಾಕ್ಬೇಡ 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 ಸುಯ್ಯಪ್ಪ, ಗಾಳಿ ಹೋಗುವಷ್ಟೊತ್ತಿಗೆ ಗಾಳಿ ಹಾಕ್ಬೇಡ ಮಗ.
ಅತ್ತೆ, ಗಾಳಿ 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 ಹಾಕ್ಬೇಕಾ? ಬೇಡವಾ? ಹ, ಹೌದಾ?
ಮಗ ಅದು ಅದು ಎಲ್ಲ ಅದು ಈಗ ಬಂದ್ಯಾ?
ಏನತ್ತೆ? ರಾಧಾ ಈಗ ಬಂದದ್ದು, ಈಗಷ್ಟೇ ಬಂದದ್ದು.
ಎಷ್ಟೊತ್ತಿಗೆ ಬಂದೆ? ಈಗ ಬಂದದ್ದ? ಮನಿಂದೇ ಬಂದ್ಯಾ?
ಹೌದು.
ಹಾಂ, ನೀವೆಲ್ಲ ಕೆಮ್ಮುವ, ನೀವೆಲ್ಲ ಕೆಮ್ಮುವ.
ಎಂಥದ್ದು? ಎಲ್ಲ ಕ್ಷೇಮವಾಗಿದ್ದೇವೆ.
ಅದೇ ಮಗ, ಅಮ್ಮೆ ಆಗಿದ್ರ ಮಗ.
ಹಾ ಹಾ, ಅವರು ಕ್ಷೇಮವಾಗಿದ್ದಾರೆ, ಕ್ಷೇಮವಾಗಿದ್ದಾರೆ.
ಸುಳ್ಳು ಹೇಳ್ತೀಯ ಹಾಗೆ.
ಯಾಕೆ?
ಕಳೆದ ವರ್ಷ ಒಂದು ವರ್ತಮಾನ ಬಂದಿತ್ತು, ಈಗಲೂ ಇನ್ನೊಂದು ಗಳಿಗೆಯೋ ಆಯ್ತು ಹೋಯ್ತು ಅಂತ.
ಏನು? ಹಾ, ನಿಮ್ಮಿಂದಲೂ ಗಟ್ಟುಮುಟ್ಟಾಗಿ ಬೆಳ್ಕೊಂಡಿದ್ದಾರೆ.
ಈಗ ಹೌದಾ?
ಹೌದು.
ಅದು ಹಾಗೆ ಮಗ, ಒಂದೊಂದು ತೊಳಿ ಮೇಲೆ ಹೋಗುವುದು ಅದು.
ಅಮ್ಮ ನಂದ್ಯಾವ ತಳಿಯಮ್ಮ?
ವಾ ನಿಂದ ಓಲೊಂದು ಹಳೇ ಮನೆ ಕಿತ್ತಾಕಿದ್ದ ತಳಿ ಇತ್ತಲ್ಲ, ಕಬ್ಬಿಣದ ತಳಿ, ಅದೇ
ಹೌದು. ಹಾ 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 ಅದೇ ಅಮ್ಮ ನಮ್ಮ ತಳಿ.
ನನ್ನ ಮಗನೇ.
ಅಮ್ಮ
ಇದು ಸ್ವದೇಶಿ ತಳಿ ಅಲ್ಲ, ವಿದೇಶಿ ತಳಿ ಇದು.
ಆದಿತ್, ನೀ ಹೇಳಿದ ಮೇಲೆ ಒಪ್ಕೊಳ್ಳುದೆ ಅಮ್ಮ. ಜೋರ್ ಮಾಡ್ಬೇಡಮ್ಮ ನನಗೆ.
ಎಂತ ನೀನ್ ಎಂತ ಬೀಗಿನ ಕೈ ಸುಡುತ್ತ ನಿನ್ನೆ ಯಜಮಾನ್ ಮಾತಾಡ್ತಾ ಬರ್ತಾ ಮಗ.
ಮನೆ ಯಜಮಾನ
ಅತ್ತೆ ಏನು?
ರಾಧು ರಾಧು ರಾಧು,
ಅಯ್ಯೋ, ಎಂತದ್ದು ನಿಮ್ಮ ಸುಟ್ಟು ವಯ್ಯಾರ?
ಅಪ್ಪಯ್ಯ ಆಗಿದ್ರು ಮಗ.
ಯಾರು?
ಅಪ್ಪಯ್ಯ.
ಅಯ್ಯೋ, ಅವರು ಕ್ಷೇಮವಾಗಿದ್ದಾರೆ.
ಆ
ಆಗಾಗ ನಿಮ್ಮ ವಿಚಾರ ಹೇಳ್ತಾ ಇರ್ತಾರೆ.
ನನ್ನ ಸುದ್ದಿ ಕೇಳ್ತಾರ?
ಹೌದು.
ಹೇಳ್ತಾರ?
ಹ್ಮ್.
ಏನಂತ ಮಗ?
ಅಯ್ಯೋ, ನಿಮ್ ಬಗ್ಗೆ ಹೇಳ್ತಾ ಇರುವುದವರು.
ಇಡೀ ದಿವಸ ಹಾಗೆ ಮಗ.
ಹೌದು. ಹ್ಮ್.
ನಾವು BAಗರು ನೆಂಟರು ಅಲ್ಲ, ನಮ್ಮನೆ ಬರ್ತಿದ್ರು ಆವಾಗ ಆವಾಗ ಬಂದು 8 ದಿವಸ ನಮ್ಮನೆಯಲ್ಲಿ ಉಳಿತಿದ್ರು.
ಹ್ಮ್ ಹ್ಮ್. ಹಾ. ಹ್ಮ್.
ಎಲ್ಲೋದ್ರು ನನ್ನ ಹಿಂದೇ ತಿರುಗ್ತಿದ್ರು ಮಗ ಅವರು.
ಹೌದಾ ಅತ್ತೆ?
ಹೌದಾ?
ಹೌದಾ?
ನೀರಿಗೆ ಹೋಗ್ಲಿ.
ಹಾ.
ಎಂತದ?
ಅಮ್ಮ, ನಮ್ಮಪ್ಪ ಯಾಕೆ ಮನೆ ಬಿಟ್ರಂತ ಇವತ್ತಿಗೆ ಉತ್ತರ ಸಿಕ್ತಮ್ಮ.
ಯಾಕೆ
ಯಾಕಂತ ಹೇಳಿದ್ರೆ ಅವರಪ್ಪ ನಮ್ಮನೆ ಬರ್ತಿದ್ರಲ್ಲ.
ಅಮ್ಮನ ಮೇಲೆ ಅನುಮಾನವ?
ಹಾಗಲ್ಲಮ್ಮ, ಈ ಮನೆಯಲ್ಲಿ ಒಂದು ಜವಾಬ್ದಾರಿ ಇದ್ದ ಗಂಡು ಬೇಕಲ್ವಾ, ಆ ಉದ್ದೇಶಕ್ಕಾಗಿ ಹೇಳಿದ್ದಮ್ಮ.
ನಿನ್ನ ಕೊಲ್ಲುದ ನಾನೀಗ? ಆ ಸರಿ ಹೇಳಬೇಕು ಮಗನೇ.
ಮತ್ತೆ ನಿಮ್ಮ ಬಾಯಿಗೆ ಕೋಲ್ ಹಾಕ್ಲಿಕ್ಕೆ ಆಗ್ತದಮ್ಮ?
ಬಾಯಿ ಕೋಲ್ ಹಾಕೋದಲ್ಲ, ನೀನು ಮಾತಾಡ ನೀನು. ನೀವೆಲ್ಲ ಕ್ಷೇಮ ಮಗ.
ಎಲ್ಲ ಕ್ಷೇಮವಾಗಿದ್ದೇವೆ.
ನಮ್ಮ ಮನೆ ಕತಿ ಅಂತ ಹೇಳ್ತಿ ಮಗ.
ಅಲ್ಲಿ ಏನಾಯ್ತತ್ತೆ?
ನಮ್ಮ ಚಂದು ಇದ್ಲಲ್ಲ, ಇಡೀ ದಿವಸ ನಿನ್ನದೇ ಸುದ್ದಿ ಹೇಳುವುದ.
ಏನಾಯ್ತು? ಹೌದಾ?
ಹೌದಾ?
ಹಾ ಹಾ ಹಾ.
ಹೌದು, ಅವಳಿಗೆ ಗೊತ್ತಿಲ್ವೇನ ಈಗ?
ಹಾ, ಎಲ್ಲಿದ್ದಾಳೆ?
ಒಳಗೆ ಕರುತ್ತೆ ಕೂಡ್ಲೆ ಮತ್ತು ಸಮಯವೇ ಇಲ್ಲ.
ಹೌದಾ? ಹಾ ಸರಿ.
ಮಗ ಚಂದು, ಬಾ ಬಾ
ಏ ಶರ್ವಾ, ಈ ಎಲ್ಲಿದ್ದೆ ನೀನ?
ಬಾ ಬಾ,
ಯಾಕೆ ಅಮ್ಮ ಕರೆದದ್ದು ನೀವಮ್ಮ, ನಿಲ್ಲಿಸಿದ್ದು ನಾನಮ್ಮ.
ಅವಳಿನ್ನು ಕರೆದದ್ದು ಯಾರು? ನಿಲ್ಸಿದ್ಯಾರು? ನಾನಮ್ಮ ನೀನಮ್ಮ.
ಹೌದು ಅಮ್ಮ, ನೋಡಿ ಅಮ್ಮ, ಈ ಹೇಳಿದ ಕ್ಷಣ ಓಡೋಡಿ ಬಂದು ಹೌದಾ?
ಯಾಕೆ ನಿಲ್ಸಿದ್ದಿ ಅಂತ ಬೇಕು? ಏನು?
ನೋಡಿ ನನ್ನ ಮಾನ ಮರ್ಯಾದೆ ತೆಗಿಲಿಕ್ಕೆ ನೋಡಿ ಅಮ್ಮ, ಅಲ್ಲಿ ಒಂದು ಕೊಡಪನ ನೋಡಿ ಅಮ್ಮ, ಅದು ಅದೇ ಅದೇ ಅವ್ರ ಕೈಯಲ್ಲಿರುವುದು ಅದು ಕೊಡಪನ ಹೌದಾ?
ಏನು ಅಂದ ಓಲಿತ್ತಲ್ಲ. ಹಾ, ಎಂತ
ಹೌದು ನೋಡಿ ಅಮ್ಮ, ಅಬ್ಬ ಆ ಅಟ್ಟದ ಮೇಲೆ ಎಂತೆಂತ ಕೊಡಪನ ಉಂಟು, ಬೆಳ್ಳಿದುಂಟು, ಚಿನ್ನದುಂಟು, ಒಮ್ಮೆ ಕಬ್ಬಿಣದ್ದು ಎಂತ
ಒಳ್ಳೊಳ್ಳೆ ಗಟ್ಟಿ ಕೊಡ್ಬೇಕು. ಹೌದೌದು ಹೌದು. ಕಬ್ಬಿಣದ್ದು ನೀನು ಕೊಳ್ಳಿ ಕಟ್ಟಬೇಕಲ್ಲ.
ಅಮ್ಮ ಎಲ್ಲ ಇರುವಾಗ ಆ ಹೊಟ್ಟಿ ಕೊಡಪನ ಯಾಕೆ ತಗೊಂಡು ಬರ್ಬೇಕಮ್ಮ?
ಹಾ, ಅದಕ್ಕ ಆ ಹೊಟ್ಟಿ ಕೊಡಪವನೇ ತಂದದ್ದು ಯಾಕೆ ಗೊತ್ತಾಯ್ತಾ?
ಹೌದು, ಯಾಕೆ
ನಿನ್ನ ಈ ಎಟ್ಟಿ ಯಜಮಂತಿ ಸಾಕು ಅಂತ.
ಅಮ್ಮ?
ಹಾ ಮಗ ಇಲ್ಬಾರ ಅಲ್ಲಿ ಯಾವ್ದು ಅದ ಗ್ಯಾರಿ ಅಂತ ಅದು.
ಎಂತಮ್ಮ ಎಂತಮ್ಮ ಗೆರೆಯಲ್ಲ, ರೇಖೆ ರೇಖೆ ಅಮ್ಮ.
ಓ ರೇಖೆಯ ಎಂತ ರೇಖೆ ಅದು?
ಹೌದೌದಮ್ಮ, ಅದು ಉಸ್ಮಾನ್ ರೇಖೆ.
ಉಸ್ಮಾನ್ ರೇಖೆಯ.
ಹೌದು,
ಆ ಉಸ್ಮಾನ್ ಯಾವ ಕಡಿಯ ಮಾವ?
ಅವ ತೇತ್ರೆಯಲ್ಲಿ ತೇತ್ರೆ, ಅದೇ ಅದೇ ರಾಮನ ತಮ್ಮ
ತೇತ್ರೆಯಲ್ಲಿ, ತ್ರೇತೆಯಲ್ಲಿ. ಆ ರಾಮನ್ ತಮ್ಮ, ರಾಮನ್ ತಮ್ಮ ಉಸ್ಮಾನ್ನ, ಉಸ್ಮಾನ್ ರಹಿಮನ್ ತಮ್ಮ, ಹಾ ಮಹಮ್ಮದ್ ಗೌಸ್ನಿ ಬಾವ.
ಉಸ್ಮಾನ. ಆ ಚುರ ಹೌದಮ್ಮ, ಬಾವ
ಮಗನೇ ರಾಮನ್ ತಮ್ಮ ಲಕ್ಷ್ಮಣ.
ಲಕ್ಷ್ಮಣ ಅವೊಂದು ಗೆರೆ ಹಾಕಿದ್ದಾನಂತೆ.
ಹಾ, ಇನ್ನು ಗ್ಯಾರಿ ಎಲ್ಲ ಬೇಡ.
ಇಂದು ಈ
ಬಂದು ಅಕ್ಕಾನ ಪದಗೆಯೇ ಬೇಗದೊಳೆರಗಲು ಹರಸಿದಳಾಗೆ. ಆ ಆ ಆ ಆ
ಸಂಗಡ
ಸಂಗಡ ಕಾಣೇನು ಜನರುಳ್ಳವನು ಅಂಗನೇ ಒಬ್ಬಳೆ ಬಳ್ಳೆಯ ನೀನು. ಆ ಆ
ಅಮ್ಮ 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 ಅಮ್ಮ.
ಅಮ್ಮ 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 ಅಮ್ಮ, ನೀವು ಒಂದು ಕೆಲಸ ಮಾಡಿ, ನಿಮ್ದು ಎಂತ ಇದೆ ಒಪ್ಪಿಗೋ ಚಳುವಳಿ ಇವತ್ತ?
ಅತ್ತೆ
ಯಾಕತ್ತೆ?
ಹಾ ಇಲ್ವಾ?
ಯಾಕೆ?
ಅತ್ತೆ, ಹಾ ಹಾ
ನೀವು ಒಪ್ಕೊಂಡ್ರೆ ಅವನು ನನ್ಗೆ ಒಪ್ಕೊಳ್ತಾ, ಒಪ್ಕೊಳ್ಳುವಲ್ಲೇ ಒಪ್ಕೊಂಡಿದ್ರೆ ಇಷ್ಟೊತ್ತಿನ ನಾನು ಎತ್ಕೊಳ್ತಿದ್ದೆ.
ಹಾ.
ಸಂತೋಷ ಲಹರಿ.
ನಿಮ್ಮ ಲಾರಿ ಅಡಿ ಬಿದ್ದು ನಾ ಸಾಯ್ತಿದ್ದೆ. ಈಗ ನೀವು ದೂರ ದೂರ ನಿಂತು ಮಾತಾಡಿ.
ಹೌದಾ
ಓ ಅಕ್ಕ, ಕಂಡಾಗ ಸಂತೋಷವಾಯಿತು.
ತಂಗಿ?
ನಿನ್ನನ್ನು ಕಾಣಬೇಕೆನ್ನುವಂತಹ ಉದ್ದೇಶದಿಂದ ನಾನು ಬ್ರಾಹ್ಮಣರನ್ನು ಕಳುಹಿಸಿಕೊಟ್ಟೆ.
ಯಾವ ಬ್ರಾಹ್ಮಣರು ಬಂದಿದ್ದಾರೆ? ಬ್ರಾಹ್ಮಣರಿಗೆ ಏನು ಕೊಟ್ಟೆ ಹೇಳು?
ಆ 25 ತೆಂಗಿನಕಾಯಿ, 25 ಸೇರು ಅಕ್ಕಿ.
ಅಕ್ಕಿ ಕೊಟ್ಟ್ಯಾ? ಹಾ, ಹೌದಾ?
ಹೌದು
ಇದೆಲ್ಲ ಎಂತ ನಿನ್ನ ಅಪ್ಪನ ಮನೆಯಿಂದ ಕೊಟ್ಟೆ ಇದು?
ಅತ್ತೆ.
ಅಮ್ಮ ಅಮ್ಮ
ಇಲ್ವಾ? ಬಾಯಿಗೆ ಬಾಯಿ ನೋಡ.
ಇಂತಮ್ಮ.
ಹೌದೇನಾ?
ಹಾ,
ಬ್ರಾಹ್ಮಣರಿಗೆ ಎಂತದ್ದು ಹೇಳಿದ್ರೆ ಯಾವ ಬ್ರಾಹ್ಮಣರು ಬಂದದ್ದು?
ಹೌದು.
ಬ್ರಾಹ್ಮಣರಲ್ಲಿ ಯಾವ ಕಾರಣಕ್ಕೂ ನಿಷ್ಠೂರ ಕಟ್ಕೊಳ್ಬಾರದು.
ಯಾಕೆ ಅಮ್ಮ?
ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದ್ರೆ ಬ್ರಾಹ್ಮಣರು, ನಡೆದಾಡುವ ದೇವರು ಅಂತ ಹೇಳಿದ್ರೆ ಬ್ರಾಹ್ಮಣರು.
ಹೌದಮ್ಮ. ಸರಿ ಸರಿ ಅಮ್ಮ.
ಹೌದೇನಾ?
ಯಾಕಮ್ಮ?
ಬ್ರಾಹ್ಮಣರಿಗೆ ಕೊಟ್ಟರೆ ಎಲ್ಲಿ ಹೋಗ್ತದ?
ಎಲ್ಲ ಹೋಗ್ತದೆ? ಬ್ರಾಹ್ಮಣರ ಮನೆಗೆ ಹೋಗ್ತದೆ.
ಅದಲ್ಲ, ನಮ್ಮ ಕರ್ಮದ ಗಂಟು ಅವ್ರ ಕೈಯಲ್ಲಿ ಕೊಡುವುದು, ಪರಿಹಾರ ಅವರು ಮಾಡುವುದು.
ಹಾ, ಹೌದಾ? ಹಾ ಹಾ ಹಾ.
ಅದು ವಿಷಯ ಬಿಡುವ. ಸತ್ಯ ಹೇಳ್ಬೇಕಂದ್ರೆ ಬ್ರಾಹ್ಮಣರು ಅಲ್ಲದೆ ನೀವು ಹುಟ್ಟುವುದೇ ಇಲ್ಲ ಆಗಿತ್ತು.
ಅಮ್ಮ, ಆ ಛಾಯವೇ ತೋರುದಿಲ್ಲಲ್ಲಮ್ಮ.
ಎಂತದತ್ತೆ?
ಛಾಯ ತೋರುವುದ ಎಂತ?
ಹೌದು.
ನೀನು ಬ್ರಾಹ್ಮಣರ ಮಗನ್ನ.
ಮತ್ತೆ
ಮತ್ತೆ ಎಂತದ್ದು ಹೇಳುದು ನೀವು?
ಬ್ರಾಹ್ಮಣರು ಬಂದು ನನ್ನ ಗ್ರಾಚಾರಕ್ಕೆ ಅದು ಪರಿಹಾರ ಮಾಡಿ ಅದೆಲ್ಲ ಆದ ಮೇಲೆ ಇವ ಹುಟ್ಟಿದ್ರು ಅಂತ ಹೇಳಿದ್ದು ನಾನು.
ಆ ಆ ಹಾ ಆ ಹೌದಾ?
ಹಾಗೆ ಹಾಗೆ ಮಾತಾಡ್ಬೇಡ.
ಅತ್ತೆ
ಅಮ್ಮ, ಮನೆ ಯಜಮಾನ್ ಅಮ್ಮ.
ಆ
ಅಕ್ಕ, ಕಂಡಾಗ ಸಂತೋಷವಾಯ್ತು. ಒಂದ್ ಕೆಲಸ ಮಾಡ್ತೀಯಾ?
ಏನು?
ಒಂದು 6 ತಿಂಗಳು ಉಳಿದು ಹೋಗ್ತೇನೆ ನೀನಿಲ್ಲಿ.
6 ತಿಂಗಳು ಉಳಿಬೇಕಾ ತಂಗಿ?
ಹೌದು. ಆ
ನೀನು ಬ್ರಾಹ್ಮಣರನ್ನ ಕಳುಹಿಕೊಟ್ಟಾಗ ಪುಟ್ಟ ಉಡುಗೆಯಲ್ಲಿ ಓಡೋಡಿ ಬಂದವಳು.
ಆ ಹಾ
ಹೆಚ್ಚೇನು ನನ್ನ ಗಂಡನಲ್ಲಿ ಹೇಳಿ ಬಂದವಳಲ್ಲ.
ಆ
ನಾನು ಹೋಗದೆ ಇದ್ರೆ ನನ್ನ ಗಂಡ ಬೈತಾರೆ, ಹೊಡಿತಾರೆ, ನನ್ನನ್ನು ಬಿಟ್ಟೂ ಬಿಡಬಹುದು.
ಅತ್ತೆ ಇಲ್ಲಿ ನೋಡಿ ಅತ್ತೆ, ಅಕ್ಕ ನೀವು ಹೋಗ್ಲೇಬೇಕಂತೆ, ನಿಲ್ಲಿಕ್ಕೆ
ಎಂತ ಎಂತ ಎಂತ
ಸಂಜೆ ಹೋಗ್ಲೇಬೇಕು,
ಆಗುದಿಲ್ಲಂತೆ.
ನಾನು ಹೇಳ್ತನಲ್ಲ, ಎಂತ ದೇಶ ಗಡಿಬಿಡಿ ನಿನಗೆ?
ನೀವು ಹೇಳಿ.
ನಮ್ಮ ಮನೆಗೆ ಹೋಗ್ಲೇಬೇಕತ್ತೆ, ಗಂಡ ಬೈತಾರೆ.
ಹಾ, ಸುಮ್ಮನಿರೇ.
ಗಂಡ ಬೈತ್ರ ಏನು ಗಂಡನ ಕಂಡದ್ ನೀನು ಮಾತ್ರವಾ?
ಹೌದು, ನನ್ನ ಬಿಟ್ಟರು ಬಿಡಬಹುದು.
ಎಂತ ಬಿಟ್ಟರು ಬಿಡು, ನನ್ನನ್ನು ಬಿಡುವಾಗಿದ್ರೆ ಕೆಲವು ವರ್ಷ ಆಗ್ತಿತ್ತು ಬಿಟ್ಟು, ಗೊತ್ತುಂಟಾ?
ಯಾಕತ್ತೆ ಯಾಕತ್ತೆ ಅದು?
ಅದು ಹಾಗೆ ಅದು.
ಹಾ
ನಾನು ಮನೆ ಬಿಟ್ಟು ಕೆಲವು ಸರಿ ಹೋದವಳು, ಒಂದೊಂದು ಸರಿ ಒಂದು 6 ತಿಂಗಳಾಗದೆ ಮನೆಗೆ ಬರುವುದಿಲ್ಲ ನಾನು.
ಹಾ,
ದೇವ್ರೇ
6 ತಿಂಗಳ
ನಿನ್ನ ಕೈ ಮುಗಿತೆ ಇದಲ್ಲ, ದಿನಗಳು ಕಳೆದು 6 ತಿಂಗಳು ಹಾಗೆ ಹಾಗೆ.
ಮತ್ತೆ? ಓ ಹಾಗೆ.
ನೀವು ಉಳ್ಕೊ ಮಗ, ನೀವು ಉಳ್ಕೊ.
ಇಲ್ಲ ಅತ್ತೆ, ನಾನು ಮನೆಗೆ ಹೋಗಲೇಬೇಕು.
ಅತ್ತೆ, ಎಷ್ಟಾದ್ರೂ ನಾವು ಹೆಂಗಸರಲ್ಲವಾ?
ನಾನು 100ಕ್ಕೆ 100 ಹೆಂಗಸೆ, ನೀನೆಂಥದ್ದೋ ಗೊತ್ತಿಲ್ಲ.
ಅದು ಹಾಗಲ್ಲ ಹೇಳಿದ್ದು, ನಾವು ಹೆಣ್ಮಕ್ಳು ಹೇಳುದಲ್ಲ, ಮನೇಲಿ ಯಜಮಾನ್ರದ್ದು ಒಬ್ರು ಇದ್ರಲ್ಲ ಅಷ್ಟೇ.
ಅದು ಹೇಗೆ ಕೂಡಲೇ ಅಷ್ಟೇ. ಹೇಳ.
ಎಂತಾಯ್ತಮ್ಮ, ಎಂತಾಯ್ತು?
ಈಗ ನಮ್ಮ ಮನೆಗೆ ಬಂದದ್ದು ಯಾರು?
ಹೌದು, ಅತ್ತಿಗೆ.
ನಿನಗೆ ಅತ್ತಿಗೆ ಅತಿಥಿಯಾಗಿ ಬಂದದ್ದು.
ಹೌದಮ್ಮ, ಹೋಗ್ಲಿ ಅಮ್ಮ.
ಹೋಗ್ತೆ ಅಂತ ಹೊರಟು ನಿಂತಲು, ಉಳಿಸ್ಕೊಳ್ಳಿಲ್ಲ ಅಂದ್ರೆ
ಯಜಮಾನಕ್ಕೆ ಮಾತ್ರ ಬಿಟ್ಟರೆ ಮತ್ತೆಂತ ಉಂಟು? ಬೀಗದ ಕೈ ನನ್ನಲ್ಲಿ ಉಂಟಾ?
ಸಿಗಬೇಕಾ?
ಹಾ,
ಬಂದ ಅತಿಥಿಗಳನ್ನ ನೀವು ಉಳಿಸ್ಕೊಳ್ಬೇಕು ಅಷ್ಟೇ.
ಅಷ್ಟೇ ಅಲ್ವಮ್ಮ? ಹಾ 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 ಹಾ.
ಹಾ,
ಅದಕ್ಕೆ ಅದಕ್ಕೆ ಒಂದು ದಿವಸ ಉಳಿದು ಹಾಕಿ.
ಜಾಪ
ಹಾ, ಹೇಳಿದ್ದಲ್ಲಮ್ಮ.
ಎಂತ ಸಾಲ ಕೊಡ್ಬೇಕಾ ನಿನಗೆ? ಕೊಟ್ಟದ್ದು ಕೊಡ್ತೀಯ ಅಲ್ಲಿ?
ಹಾ, ಮತ್ತೆ ಹೇಗೆ ಅಮ್ಮ?
ಹೀಗಾದ ಒಂದು ವಿನಯತೆ ಅಂತಿಲ್ವ ಒಂದು?
ಅಂದ್ರೆ ನಗನಗುತ್ತ ಹೇಳ್ಬೇಕಾ?
ನಗಡ ನಗಡ. ಇಲ್ಲಿ ನಗೆ ಹಬ್ಬ ಕಾರ್ಯಕ್ರಮ, ಸ್ವಲ್ಪ ಮುಗುಳು ನಗೆಯಿಂದ ಹೇಳುದಷ್ಟೇ.
ಮತ್ತೆ ಅತ್ತಿಗೆ ಒಂದು ದಿವಸ
ಇಲ್ಲ ಬಾವ, ನಾನು ಮನೆಗೆ ಹೋಗಲೇಬೇಕು, ಆಗುವುದಿಲ್ಲ.
ಅಲ್ಲ, ಒಂದು ದಿವಸ ಅಡ್ಡಿಲ್ಲ, ಹೋಗಿ ಮತ್ತೆಂತ ಮಾಡು.
ಏ ಅಲ್ಲಿ ಹೋಗ್ಬೇಕು ಅಂತ ಹೇಳುವಳು, ನಿನಗೆ ಸಮಸ್ಯೆ ಏನಂತ ಕೇಳ್ಬೇಕಾ ಬೇಡ?
ಹಾ ಹೌದೌದು, ಸಮಸ್ಯೆ ಅಂತ
ಅಂದಿನಿಂದ ಇಂದಿನ ತನಕ ನನ್ನ ಗಂಡನನ್ನು ಬಿಟ್ಟಿದ್ದವಳಲ್ಲ, ಅಂದ್ರೆ ಪ್ರೀತನ ಬಿಟ್ಟಿರಲಾರೆ.
ಚಿಂತೆ ಮಾಡಬೇಡ, ಪ್ರೀತನ ಬದಲಿಗೆ ನಾನಿದ್ದೇನೆ.
ಏನನು ಸುರಿದೆಯೋ, ಏನನು ಸುರಿದೆಯೋ ನಮೋ, ಏನನು ಸುರಿದೆಯೋ, ಏನು ಸುರಿದ ಇದ್ದ ಮೈಗಿಲ ಏನ ಬೇಡುವೆನು?
ಏ ಬಾವ, ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಲಜ್ಜೆಗೆಟ್ಟವನೇ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿಕ್ಕೆ ಯಾರಲ್ಲಿ ಯಾವ ರೀತಿ ಮಾತನಾಡಬೇಕೆನ್ನುವಂತ ಪ್ರಜ್ಞೆ ಉಂಟು ಕೇಳ್ತೇನೆ. ನಿನಗೆ ಹೇಳುವುದಲ್ಲ ಅತ್ತೆ.
ಅತ್ತೆಯವರು ಏನು ಬಗೆಯೋ, ಅತ್ತೆಯವರು ಏನು ಬಗೆ ಮಾತುಗಳು ಅರ್ಥ್ಯಾಯಿ ನೆಗಡಿಗೆಯೋ, ಇದ್ದಗಳು ಬಹುನೇ ಜಲ ಬೇಡದ ಅರ್ಥ ಆಯ್ತು ನಿಮಗೆ.
ಅತ್ತೆ, ಮಗನನ್ನು ಯಾವ ರೀತಿ ಬೆಳೆಸಬೇಕು ಅಂತ ಗೊತ್ತಿಲ್ಲ. ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಬೇಕಿತ್ತು.
ನಾ ಬೆಳೆಸೋದಲ್ಲ, ಅವನಷ್ಟೇ ಅವನು ಬೆಳೆತ.
ಒಳ್ಳೆ ಕೋಣಿನಂತೆ ಬೆಳೆಸಿದ್ದೀರಿ, ನಿಮಗೆ ಹೇಳುವುದಲ್ಲ ತಂಗಿ.
ಸಮಯದ ತೆಗಲಿಲ್ಲ, ಸಮಯದ ತೆಗಲಿಲ್ಲ, ಮೊದಲಿಂದ ಪ್ರೇಮ ವಚನವನ್ನು, ಸಮಯದ ತೆಗಲಿಲ್ಲ, ಮೊದಲಿಂದ ಪ್ರೇಮ ವಚನವನ್ನು.
ನೀವೊಂದು ಕೆಲಸ ಮಾಡ, ಒಂದೇ ಬದಿಗೆ ರಾಶಿ ಹಾಕ್ಬೇಡ, ಎರಡು ಬದಿ ಸೇರಿಸಿ ರಾಶಿ ಹಾಕ್.
ನಿಮ್ಮನ್ನು ತೆಗಿತೇನೆ ಈಗ.
ಎಂತ
ಎಲ್ಲವೂ ಅರ್ಥವಾಯಿತು ನನಗೆ. ಇಲ್ಲಿವರೆಗಾಗಿ ನನ್ನನ್ನು ಕರೆಸಿಕೊಂಡು ಅವಮಾನ ಮಾಡಬೇಕೆನ್ನುವುದು ನಿನ್ನ ಉದ್ದೇಶವಾಗಿತ್ತು, ಹಾಗಾಗಿ ಕರೆಸಿಕೊಂಡೆ.
ಅಯ್ಯವ್ವ,
ಇಷ್ಟೆಲ್ಲ ಅವಮಾನ ಆದ್ಮೇಲೆ ಒಂದು ಕ್ಷಣ ನಿಲ್ಲುವುದಿಲ್ಲ. ಹೋಗ್ತೇನೆ, ಹೋಗ್ತೇನೆ ನಾನು.
ಸಿಟ್ಟು ಶಾಂತವ ಮಾಡಿ ಬಿಡು ಮನದ ವರ್ಮಾಗ, ಎಷ್ಟು ನಿರ್ದಯದೊಳಗೆ ತ್ಯಜಿಸುವರೆ ನಮ್ಮ ಸೀಸಿಟ್ಟು ಶಾಂತವ ಮಾಡು.
ಹೋಗ್ತೇನೆ ನಾನು.
ಇದೇ ವಿಷಯಕ್ಕೆ ನೀನು ಸಿಟ್ಟು ಮಾಡಿಕೊಂಡು ಹೋದದ್ದಾದ್ರೆ ನಮಗೂ ಮರ್ಯಾದೆ ಪ್ರಶ್ನೆ, ನಿನಗೂ ಮರ್ಯಾದೆ ಪ್ರಶ್ನೆ.
ಓಹೋ, ಇಲ್ಲ ನಾನು ಹೋಗ್ಲೇಬೇಕು.
ನೀವು ಉಳಿಕೊಳ್ಳ ಮಗ.
ಅಕ್ಕ, ಏನೋ ತಪ್ಪು ನಡೆದು ಹೋಗಿದೆ, ದಯವಿಟ್ಟು ಸಿಟ್ಟು ಮಾಡಬಾರ್ದು, ನೀನು ನಿಲ್ಬೇಕಕ್ಕ.
ನೀವಿಬ್ಬರೇನೋ ಪರಿಪರಿಯಾಗಿ ಉಪಚಾರ ಮಾಡ್ತಾ ಇದ್ದೀರಿ. ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರೆ ಎಳೆದಂತೆ ಹಾಗಾಯ್ತು.
ಅಂತ ಮಾಡು ಸರಿಯೇ?
ಸರಿಯೇ?
ಸರಿಯೇ.
ಹೇಗೆ?
ಈ ಜ್ವರ ಬಂದ ಎಮ್ಮೆ ಹತ್ರ ಕೋಣ ಹೋದ್ರೆ ಕೋಣಿಗೂ ಜ್ವರ ಬರುತ್ತಲ್ಲ, ಮೂರು ಬಾರಿ ಎಳೆದ್ರೆ ಕೋಣ ತಿರುಗಿ ಕಾಂಬುದಿಲ್ಲ ಎಮ್ಮೆ ಬದಿಗೆ.
ಹ,
ಅದು ಹಾಗಲ್ಲ, ತಪ್ಪು ಮಾಡಿದವರು ಮಾತಾಡುದು ನಾವ, ಅವ್ರಿಗೆ ಕ್ಷಮೆ ಕೇಳಲಿಕ್ಕೆ ಹೇಳಿ.
ಅಯ್ಯೋ
ಗಂಡಸರಿಲ್ಲ ಮನೆಯಲ್ಲಿ.
ಅಮ್ಮ, ಎಂತಾಯ್ತು ಪ್ರಕರಣ?
ಎಂತ ಆಯ್ತಾ?
ಅಮ್ಮ, ಹಸಿವೆ ಆಗ್ತದೆ, ಊಟ ಹಾಕಮ್ಮ, ಬಾ ಅಮ್ಮ.
ಅಲ್ಲ, ನೀನು ಎಂತ ಹೇಳಿದ್ ಗೊತ್ತುಂಟ?
ಹಾ, ಎಂತ ಹೇಳಿದೆ?
ನಿನ್ನ ಗಂಡನ ಬದಲಿಗೆ ನಾನಿದ್ದೇನೆ ಅಂತ ಹೇಳ್ತೀಯ.
ಹಾ,
ಅದು ನೀನು ಹೇಳಿದ್ದು ತಪ್ಪು, ತಪ್ಪೇ.
ತಪ್ಪೆ. ಹಾಗಾಗಿ ಆಯ್ತಾಯ್ತು ಅಮ್ಮ, ನಾನು ಯಾರ ಕಾಲು ಹಿಡಿಯುವುದಿಲ್ಲಮ್ಮ.
ತಪ್ಪು ಒಪ್ಪಿಕೊಂಡು ಕಾಲಿದೆಯವಳು. ಯಾಕೆ
ನಿಮ್ಮ ಕಾಲು ಬಿಟ್ಟರೆ ಅನ್ಯರ ಕಾಲು ಹಿಡಿಯುವುದೇ ಇಲ್ಲ.
ತಪ್ಪು ಮಾಡಿದ ಮೇಲೆ ಕೇಳಬೇಕು.
ಆಯ್ತು ಆಯ್ತು ಆಯ್ತು. ಆ ಅತ್ತಿಗೆ ಸೀರೆ ಮೇಲೆ ಎತ್ತಿ, ಸೀರೆ.
ಅಯ್ಯೋ, ಸೀರೆ ಎತ್ತಬೇಕಂತೆ.
ಅಯ್ಯೋ ದೇವರೇ, ಎಂತ ದೊಡ್ಡ ಸಂಗತಿ ಅದ.
ಹಾ, ಎಂತದ?
ದಿನ ನನ್ನ ಹತ್ರ ಹೇಳ್ತಾವ.
ನಿಮಗೂ ನನಗೂ ವ್ಯತ್ಯಾಸ ಉಂಟು.
ಅಲ್ಲ, ಒಳ್ಳೆ ಕೆಲಸ ಆಯ್ತಲ್ಲ.
ಏನ್ ರಾಷ್ಟ್ರ ಧ್ವಜವಾದ ಎತ್ತಲಿಕ್ಕೆ?
ಬೇಡ ಮಗ, ನೀನು ಠೇವಣಿ ಕಳ್ಕೊಂಡಿದ್ದೇನೆ, ನಿನ್ನ ನಂಬಿಕೆ ಅವನಿಗಿಲ್ಲ.
ಯಾರು? ಎಂತ ಮಾಡುದು ಈಗ?
ನೆಲ ಮುಟ್ಟಿ ನಮಸ್ಕಾರ ಮಾಡಿ
ಹಾ, ತಾಯಿಗೆ ಸಮಾನ ಆಯ್ತು. ನಾನು ಮಾಡಿದ ತಪ್ಪಾಯ್ತಮ್ಮ, ತಪ್ಪಾಯ್ತು. ಆಯ್ತಲ್ಲ? ಆಯ್ತು ಆಯ್ತು.
ಆಯ್ತಾ?
ಆದ್ರೂ ಭರವಸೆ ಬರ್ಲಿಲ್ಲ.
ಹಾ,
ಎಲ್ಲಿಯಾದ್ರೂ ಒಳಗಿದ್ರು ಒಳಗ್ ಬಂದ್ರೆ ನೀವು ಬಂದ್ರೆ ಬಂದ್ರೆ ಅಯ್ಯ
ಬರುವುದಿಲ್ಲ, ಬರುವುದಿಲ್ಲ, ಗೊತ್ತಾಗ್ತದಲ್ಲ.
ಸರಿಯಾ?
ಬರಬಾರ್ದು ಅಂತ ಹೇಳಿದ್ದು.
ಮತ್ತೆ ಅವ್ರು ಬರುವುದಿಲ್ಲ ಅಂದ್ರೆ ಬಂದ್ರೆ ಬಂದ್ರೆ.
ಆದ್ರೂ ಭರವಸೆ ಇಲ್ಲ ಅವ್ರ ಬಗ್ಗೆ ನನಗೆ.
ಹೌದಮ್ಮ, ಭರವಸೆ ಇಲ್ವಾ?
ಓ
ಆದ್ರೂ ಒಂದೇ ಒಂದು ಮಾತು, ನಾನು ದೇವರಂತೆ ನೋಡಿಕೊಂಡಿದ್ದು ನನ್ನ ತಾಯಿ,
ಏನು?
ಹಾ,
ಬೇರೆ ಯಾವುದ್ರ ಮೇಲೆ ಆಣೆ ಮಾಡುವುದಿಲ್ಲ, ನನ್ನ ತಾಯಿ ಮೇಲೆ ಆಣೆ.
ಈಗ ಭರವಸೆ ಬಂತು.
ಭರವಸೆ ಭರವಸೆ ಬಂತಲ್ಲ? ಹಾ, ಆಯ್ತು. ಅಮ್ಮ, ಚಳಿ ಆಗ್ತದೆ ಅಮ್ಮ.
ಎಳಿಯ ನೀನು ಒಳಗೆ ಬರುವುದಿಲ್ಲ ಅಂತ ಅಲ್ಲಿ ಶುರುವಾಯ್ತಾ?
ಹೌದು ಅಮ್ಮ, ಅಲ್ಲಿ ಶುರು ಆಯ್ತಲ್ಲ.
ಬಾ
ಬರಬರುತ್ತಲಾರಾದೆ ಆ ದಿನದಿ.
ಆ ಅಲ್ಲಿ ನಿಮಗೇನಾಯ್ತು?
ಎಂತ ಅಕ್ಕ ತಂಗಿ ಜಗಳ ಮಾಡ್ಕೊಂಡ್ರೆ?
ಜಗಳವ?
ಹಾ,
ಈಗ ತಾನೇ ನಾನು ಮನೆಯಿಂದ ಬಂದದ್ದು.
ಒಳಗೆ ನೋಡ್ಕೊಂಡು ಬಾ.
ಒಳಗಡೆ ಇರುವುದು ಯಾರು ಹಾಗಾದ್ರೆ? ಒಂದೇ.
ಬೊಗಳು ಬೊಗಳು ಮೂಳೆ ನಿನ್ನನ್ನು ಈಗ ಸಿಗಿಸಿಯ ಬಂದುವ ಯಾವನೇ?
ಯಾಕ ಒಳಗೆ ಹೋದ್ಯಾ?
ಎಂತಮ್ಮ? ಹೌದು, ಇವಳ ಜೊತೆ ಯಾರು ಇರ್ಲಿಲ್ಲ.
ಯಾರು ಇದ್ದಿದ್ರ? ಇವಳು ಮಾತ್ರ.
ಹೌದಮ್ಮ.
ಹೌದೇನೆ?
ಅತ್ತೆ,
ಸರಿಯಾಗಿ ಬಗಳು. ನೀನ್ ಒಳಗೆ ಹೋಗುವಾಗ ನಿನ್ನನ್ನು ಸರಿ ನೋಡಿದೆ. ಹೋದ ಮೇಲೆ ಪ್ರಕರಣ ಏನಾಯ್ತು ಹೇಳು.
ಅತ್ತೆ, ಒಳಗೆ ಹೋಗುವವರಿಗೆ ಹೆಣ್ಣೆ ಆಗಿತ್ತು.
ಹಾ ಹಾ,
ಒಳಗೆ ಹೋದ್ಮೇಲೆ ಗೊತ್ತಾಯ್ತು ಹೆಣ್ಣಲ್ಲ ಹೆಣ್ಣು ವೇಷ ಎಂಬುದಾಗಿ.
ಹೆಣ್ಣು ವೇಷ ಅಂತ ಗೊತ್ತಾದ್ಮೇಲೆ ಕೂಗ್ಲಿಕ್ಕೆ ಹೋಗುವ ನಿನಗೆ.
ಅಯ್ಯೋ, ಕೂಗ್ಬೇಕೆಂಬುದಾಗಿ ಮಾಡಿದೆ.
ಹಾ,
ನನ್ನನ್ನು ಎರಡು ತುಟಿಯಿಂದ ಬಂಧಿಸಿ ಬಿಟ್ರತ್ತೆ.
ಅಯ್ಯೋ ದೇವ್ರೆ.
ಅಮ್ಮ, ನನಗ ಯೋಗ ಇಲ್ಲಮ್ಮ.
ಹಾ, ಅದೇ ನೋಡು, ನೀನು ಆ ಡಬ್ಬ ಆದ್ರೂ ಬಡಿಬೇಕಿತ್ತು, ಯಾಕೆ ಬಡಿಲಿಲ್ಲ?
ಎರಡು ತೋಳುಗಳನ್ನು ಅಪ್ಪಿ ಹಿಡಿದು ಬಿಟ್ರತ್ತೆ.
ನನ್ನ ಒಪ್ಪಿದ್ನ ಈ
ಅಯ್ಯೋ,
ಹೌದು.
ಕೂಗಿ ಆದ್ರೂ ಹೇಳುದು ಹೀಗೆ ಓಡಿ ಬರ್ಲಿಕ್ಕೆ ರೋಗ ನಿನಗೆ.
ಹಾ, ಓಡಿ ಬರ್ಲಿಕ್ಕೆ ಆಗ್ಲಿಲ್ಲ ಅತ್ತೆ.
ಹಾ, ಓ, ಅವ ವೇಷಧಾರಿ ಅಂದಲ್ಲ, ಅವ ಹೇಗಿದ್ದೆ ಹೇಳು.
ಸತ್ಯ ಹೇಳಬೇಕಂತ. ಹಾ, ಉದ್ದ ಇದ್ದ, ಗಿಡ್ಡ ಇದ್ದ, ದಪ್ಪ ಇದ್ದ, ಕುಳ್ಳಕ ಇದ್ದ.
ಹಾ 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 ಹಾ,
ಒಂದೇ ಮಾತು ಹೇಳ್ಬೇಕಂತಿದ್ರೆ, ನಂದಗೆ ಬಾಲನು, ದ್ರುಹಿಣಗೆ ತಾತನು, ಇಂದು ಮುಖಿಯರಿಗೆ ಯೌವನನು, ಮಂದ ಗರ್ಭಿತರಿಗೆ ದುಷ್ಟನು.
ಯೌವನನು ನಮ್ಮ ಸುದ್ದಿ ಬೇಡ ನಿನಗೆ.
ಅತ್ತೆ, ಒಂದ್ ಮಾತು ಹೇಳುದ,
ಹಾ ಹಾ, ಒಂದೇ ಒಂದೇ ಹೇಳು.
ಹೇಳು.
ಅವರೆಲ್ರಿಗೂ ಗಂಡ.
ಹಾ,
ಅಮ್ಮ, ಎಲ್ರಿಗೂ ಗಂಡ ಅಂತೆ.
ನನ್ನ ಮಾತೇ ಇಲ್ಲ.
ಈಗ ನಾನು ಕೇಳ್ತೇನೆ, ಎಲ್ರಿಗೂ ಗಂಡನೇ? ಭಾಗವತರಿಗೆ, ಮೊದಲಗಾರರಿಗೆ, ನಮ್ಮ ಚಂಡಿಯವರಿಗೆ, ಹೌದಾ?
ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ನಿಮ್ಮ ಅಮ್ಮನಿಗೂ ಅವರೇ ಗಂಡ.
ಇಲ್ಲಿದ್ದವರಿಗೆ, ನಮ್ಮ ಅಮ್ಮನಿಗೆ. ಅಯ್ಯೋ, ಎಂತ ಬಂತಮ್ಮ?
ಮರ್ಯಾದೆ ಹೋಯ್ತು, ಮಾನ ಮರ್ಯಾದೆ ಹೋದ ಮೇಲೆ ಖಂಡಿತ ನಾನು ಉಳಿಯುವುದಿಲ್ಲ, ನಾ ಸತ್ತೇ ಹೋಗ್ತೇನೆ.
ಏನಾಯ್ತಮ್ಮ? ಅಮ್ಮ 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 ಅಮ್ಮ, ನೀವು ಹೋಗುದಿದ್ರೆ ಅಡ್ಡಿಲ್ಲಮ್ಮ, ಒಂದು ಬೀಗದ ಕೈ ಕೊಟ್ಟು ಹೋಗಿ ಅಮ್ಮ.
ಬೀಗದ ಕೈ ಹಾಳು ಬಾವಿಗಾದ್ರೂ ಹಾಕ್ತೆ, ಗೊಂಕ ಕಪ್ಪಿ ಬಾಯಿಗಾದ್ರೂ ಹಾಕ್ತೆ, ನಿನ್ನಂತೂ ಕೊಡುವುದಿಲ್ಲ.
ಹೌದಾ ಅಮ್ಮ? ಹೋದ ಮೇಲೆ ನಿನ್ನನ್ನು ಬಿಡ್ತೇನಾ?
ಕಡಿದು ಕಡಿದು ಈಗ ಕಡಿದು ಕಡಿದು ಈಗ ಬಿಸಿಳುವೆ ಬಂದವ ಬಿಡಲೆಂದು ಪತಿ ಕಂಡ ಮಂಡಲವಾಗಿ.
ಏ ಚಂದ್ರಾವಳಿ, ಅಮ್ಮ ಹೋದ ಮೇಲೆ ಇನ್ನು ನೀನು ಬೇಕಾ? ನಿನ್ನನ್ನು ಏನು ಮಾಡುದಿಲ್ಲ. ಯಜ್ಞ ಕುಂಡಕ್ಕೆ ಹಾಕಿ ಅಲ್ಲಿ ನಿನ್ನನ್ನು ಸುಟ್ಟು ಬಿಡ್ತೇನೆ. ಯಜ್ಞ ಕುಂಡಕ್ಕೆ ಹಾಕಿ ಸುಟ್ಟಿದ್ದು ಹೌದು ಮಾರಾಯರೆ, ವಾಸನೆ ಬರುವುದಿಲ್ಲ. ಎಂತಾಯ್ತು ಮಾರಾಯರೆ? ಏನಾಯ್ತು? ದೇವ್ರೇ ದೇವ್ರೇ.
ಉರಿವ ಉರಿಯಲಿ ಕಂಡ ಚಂದನ ಮೆರವ ಪೀತಾಂಬರ ಚತುರ್ಭುಜ ಕರದಿ ಶಂಖವು ಚಕ್ರ ಗದಿ ಪದ್ಮಾದಿ ರೇಖೆಯಲಿ ಅರಸಿ ಚಂದ್ರಾವಳಿಯುರಾದ ತರುಣಿ ಸಹಿತಡ ಬಲದ ತೊಡೆಯಲಿ ಸರಸವಾಡುತ್ತಿರಲು ವಿಸ್ಮಿತನಾದ ಅಡಿಗಳಿಗೆ ಕೃಷ್ಣ ಕೇಶವ ಅಚ್ಯುತ ಅನಂತ ಮುಕುಂದ. ಆ.
ಮುರಾರಿ ಗೋವಿಂದ, ನಾನ್ಯಾರು ಎನ್ನುವುದನ್ನು ಅರಿಯದೆ ಈ ರೀತಿ ಕೆಲಸವನ್ನು ಮಾಡಿದೆ. ಅಜ್ಞಾನದ ಅಂಧಕಾರದಲ್ಲಿದ್ದೆ. ಇವತ್ತು ಸುಜ್ಞಾನದ ಬೆಳಕನ್ನ ಕಾಣುತ್ತಾ ಇದ್ದೇನೆ. ನಿನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ದೇನೆ, ತಪ್ಪಾಯಿತು ಎನ್ನುವುದಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೇನೆ.
ಕೆಲವು ಚಂದನೆ ನೀನು ಎಸಗಿದ ಪಾಪಕ್ಕೆ ನೆಲೆಯುಂಟೆ ನಾರಿಯನು ಕೊಲಲಗ್ನಿಗಿಕ್ಕಿದೆ ಹತಿ ಹತ್ಯ ದೋಷನೇ ಮುಳುಗಿದ ನರಕವನು.
ಕೋಪ ಅಜ್ಞಾನ ಎನ್ನುವಂತ ಅಂಧಕಾರವನ್ನು ಆವರಿಸಿಕೊಂಡ ಕಾರಣ ಆವತ್ತು ನೀನೇ ಆಡಿರುವಂತ ಮಾತು, ಕೃಷ್ಣನೊಬ್ಬ ದೇವನಲ್ಲ, ಅವನೊಬ್ಬ ದೇವನೇ ಹೌದು ಅಂತಾದ್ರೆ ಅವನ ದೇವತ್ವವನ್ನು ನನ್ನೆದುರಲ್ಲಿ ಪ್ರಕಟಪಡಿಸಲೇ ಎನ್ನುವುದಾಗಿ.
ಓ, ಹೌದು ಒಡೆಯ, ಹೌದು ದೇವ್ರೆ, ಹೌದು. ಆವತ್ತು ನಾನು ಒಪ್ಕೊಳ್ತೇನೆ ಅಂತ
ಆದ್ರೆ ಇವತ್ತು ದೇವರೇ ಎನ್ನುವುದಾಗಿ ನೀನೇ ನನ್ನನ್ನು ಕೊಂಡಾಡ್ತಾ ಇದ್ದೀಯ.
ಶರಣಾಗಿದ್ದೇನೆ ತಂದೆ.
ಅಪರಾಧವನ್ನ ಮಾಡಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೀಯ.
ಹೌದು ದೇವ್ರೆ, ಆಯ್ತು ಒಡೆಯ.
ನಿನ್ನನ್ನ ಕ್ಷಮಿಸಿದ್ದೇನೆ. ಮತ್ತೆ ನಿನ್ನ ಹೆಂಡತಿಯ ಬಗೆಯಾಗಿ ಯೋಚನೆ ಮಾಡುವಂತ ಅಗತ್ಯವೇ ಇಲ್ಲ.
ಆ,
ಅವಳ ಬಗೆಯಾಗಿ ಲೋಕದಲ್ಲಿ ಅಪವಾದ ಬರುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೇಳು?
ಯಾಕೆ?
ದಗದಗನೆ ಉರಿತಿರುವಂತ ಜ್ವಾಲಾಗ್ನಿಗೆ ಅವಳನ್ನ ನೂಕಿದವನು ನೀನು.
ಹಾ ಹಾ,
ಆದರೂ ಸಹ ಅವಳು ಸುಟ್ಟು ಹೋಗಲಿಲ್ಲ ಎಂಬಲ್ಲಿಗೆ ಅವಳು ಪವಿತ್ರಳಾಗಿದ್ದಾಳೆ.
ಹೌದು. ಹಾ, ಆಯ್ತು ಒಡೆಯ.
ಯೋಚನೆ ಮಾಡಬೇಡ, ಎಲ್ಲವನ್ನೊಂದಾಗಿ ಸುಖವಾಗಿ ಬಾಳಿ.
ಆದ್ರೂ ಒಂದು ಆಸೆ ಒಡೆಯ, ಬಂದಿದ್ದೀರಿ ಜೋಡಿಯಾಗಿ, ನಿಮ್ಮನ್ನು ಪೂಜಿಸಬೇಕು, ಆರಾಧಿಸಬೇಕೆನ್ನುವುದೇ ನಮ್ಮ ಮಹದಾಸೆ ಒಡೆಯ.
ಏನು? ನಿಮ್ಮ ಮನೆಯಲ್ಲಿದ್ದು ಒಂದು ದಿವಸದ ಆತಿಥ್ಯವನ್ನು ಸ್ವೀಕರಿಸಿ ಹೋಗ್ತೇನೆ.
ಆದಿತ್ಯ ನಮೋ ನಮೋ. ಬನ್ನಿ.
ಶ್ರೀ ವನದುರ್ಗಾದೇವಿ ಹಾಗೂ ಸುಬ್ರಹ್ಮಣ್ಯ ದೇವರ ಸನ್ನಿಧಿಯಲ್ಲಿ ನಮ್ಮ ಕಲಾ ತಂಡಕ್ಕೆ ಕಲಾ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ಕಂಡು ಹರಿಸಿದ್ದೀರಿ. ನಿಮಗೆಲ್ಲ ನಮ್ಮ ಕಲಾ ತಂಡದಿಂದ ತುಂಬ ಹೃದಯ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಒಂದು ಕಾರ್ಯಕ್ರಮ ಒಳ್ಳೆಯದಾಗಬೇಕಾದ್ರೆ ಧ್ವನಿವರ್ಧಕದ ವ್ಯವಸ್ಥೆ, ನಮಗೆ ಅವ್ರ ಹೆಸರು ಗೊತ್ತಿಲ್ಲ, ತುಂಬ ಅತ್ಯುತ್ತಮವಾಗಿ ನಾವೆಲ್ಲೂ ನೋಡಲಿಲ್ಲ ಸದ್ಯಕ್ಕೆ ಈ ಥರ ಒಂದು ಧ್ವನಿವರ್ಧಕ. ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ಮಂಗಳಕ್ಕೆ ಅಪ್ಪಣೆಯನ್ನು ಕೇಳ್ತೇನೆ. ಶಂಕರಿ ದೈತ್ಯ ಸಂಗ್ರಾಮ ಭಯಂಕರಿ ಸದ್ಭಕ್ತಾಶಿತ ಜನ ಕಿಂಕರಿ ಮಾಣಿಕ್ಯ ಮಕುಟಾಲಂಕರಿ ಓಂಕಾರೆ ಶಂಖಚಕ್ರಧಾರಿ ಸರ್ವಾಲಂಕಾರಿ ಉದಾರಿ ಸರ್ವಾಲಂಕಾರಿ ಉದಾರಿ ವರಬಿರಿದಾಂಕಿತೆ ಶಂಖಾಲಂಕೃತ ಸುರಿ ಪಂಕಜಾಕ್ಷಿ ಕುಂಕುಮಾಂಕಿತಾದರೆ ಶ್ರೀ ಮೂಕಾಂಬಿಕೆ ಸಾಮಜಗಮನೆ ಸುತ್ರಾಮಾರ್ಚಿತ ಚರಣೆ ವನದುರ್ಗಾದೇವಿ ಸುತ್ರಾಮಾರ್ಚಿತ ಚರಣೆ. ಕೃಷ್ಣಾಯ ವಾಸುದೇವಾಯ ದೇವಕನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.